ನಮಸ್ತೆ ನನ್ನೆಲ್ಲ ಪರಿಸರ ಮಿತ್ರರಿಗೂ. ನಾನಿವತ್ತು ಅಗಸೆ ಬೀಜ ಅಗಸೆ ಬೀಜದ ಜೆಲ್ ಮಾಡೋದು ಹೇಗೆ ಅಂತೇಳಿ ತೋರಿಸ್ತಾ ಇದ್ದೀನಿ. ನಾನು ಇದೇ ಫಸ್ಟ್ ಟೈಮ್ ಅಗಸೆ ಬೀಜದ ಜೆಲ್ ಮಾಡಿರೋದು. ಇದರಲ್ಲೆಲ್ಲ ತರಿಸ್ಕೋತಾ ಇದ್ವಿ ಮುಂಚೆ ಎಲ್ಲ, ಬಟ್ ಇದನ್ನು ಮನೆಯಲ್ಲೇ ಮಾಡು ಮಾಡಿದ್ರೆ ಈಸಿಯಾಗಿ ಬರುತ್ತಲ್ವಾ ಅಂತ ಅಂದ್ಕೊಂಡು ಫಸ್ಟ್ ಟೈಮ್ ಮಾಡಿದ್ದೆ. ಶೋಧಿಸಿರ್ಲಿಲ್ಲ, ಬೀಜಗಳ ಸಮೇತ ತಲೆಗೆ ಹಚ್ಕೊಂಡಿದ್ರೆ ತಲೆಗೆ ಹಚ್ಕೊಂಡಾಗ ಒಂಥರ ಒಳ್ಳೆ ಶೈನಿ ಹೇರ್ಸ್ ಮತ್ತು ವ್ಯಾಲ್ಯೂಮ್ ಕೂಡ ದಪ್ಪ ಆಗುತ್ತೆ. ಕೂದಲು ದಪ್ಪ ಅಂದರೆ ದಪ್ಪ ಅನಿಸುತ್ತೆ, ತುಂಬ ಚೆನ್ನಾಗಾಗುತ್ತೆ, ಶೈನಿ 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 ಆಗುತ್ತೆ, ಕೂದಲೆಲ್ಲ ಪಳಪಳ ಅಂತ ಹೊಳೆಯುತ್ತೆ. ಹಾಗಾಗಿ ಇದನ್ನು ಈಗ ಇನ್ನೊಂದು ಥರ ಡಿಫ್ರೆಂಟಾಗಿ ಮಾಡೋಣ ಅಂದ್ಕೊಂಡು ನಾನೇ ಮನೆಯಲ್ಲೇ ಅದನ್ನು ರೆಡಿ ಮಾಡ್ತಾಯಿದ್ದೆ. ತುಂಬ ಚೆನ್ನಾಗಿ ಬರುತ್ತೆ. ನಾವೆಲ್ಲೋ ಅಂಗಡೀಲಿ ತುಂಬ ದುಬಾರಿ ಕೊಟ್ಟು ತೊಗೊಂಡು ಅದು ಪ್ರಿಸರ್ವೇಟಿವ್ ಎಲ್ಲ ಹಾಕಿರ್ತಾರೆ, ಕೆಮಿಕಲ್ಸು, ಅದನ್ನು ಯೂಸ್ ಮಾಡೋದಕ್ಕಿಂತ ನಾವು ಮನೇಲೇ ಮಾಡಿಕೊಂಡ್ರೆ ಆರೋಗ್ಯಕ್ಕೂ ಒಳ್ಳೆಯದು, ಆಮೇಲೆ ಖರ್ಚು ಕಡಿಮೆ, ತುಂಬ ಕಡಿಮೆ ಸಮಯ ಮತ್ತು ಕಡಿಮೆ ದುಡ್ಡಲ್ಲಿ ಕೂಡ ಆಗುತ್ತೆ. ಜಸ್ಟ್ ಇದಕ್ಕೊಂದು ಎರಡು ಸ್ಪೂನ್ ತೊಗೊಂಡ್ರೆ ಸಾಕು, ನಾವು ಒಳ್ಳೆ ಹೇರ್ ಗ್ರೋತ್ಗೆ, ಶೈನಿ ಹೇರ್ಸಿಗೆ ಭಾಳ ಚೆನ್ನಾಗಿ, ಆಮೇಲೆ ಆರೋಗ್ಯಕ್ಕೂ ಕೂಡ ಒಳ್ಳೆಯದಿದು ಫ್ಲೆಕ್ಸಿ ಸೀಡ್ಸ್. ಊಟ ಆದ ನಂತರ ಒಂದು ಹಾಫ್ ಸ್ಪೂನು, ಬೆಳಗ್ಗೆ ಊಟ ಮತ್ತು ರಾತ್ರಿ ಊಟದ ನಂತರ ಒಂದು ಅರ್ಧ ಚಮಚ ತಿನ್ನೋದ್ರಿಂದ ನಮ್ಮ ಏನು ಒಬೆಸಿಟಿ ಫ್ಯಾಟ್ ಕೂಡ ಕರಗತ್ತೆ. ನೋಡಿ ನಾನು ಮಾಡಿರೋ ಜೆಲ್ ಯಾವ ಥರ ಬಂದಿದೆ ಅಂತೇಳಿ. ತುಂಬ ಸೇಮ್ ಈಗ ನಾವು ಇದರಲ್ಲಿ ತೊಗೋತೀವಲ್ಲ ಶಾಪ್ಗಳಲ್ಲಿ, ಅದೇ ಥರ ಜೆಲ್ ನೀವು ನೋಡ್ತಾ ಇರ್ಬೋದು. ನಾನು ಸ್ಪೂನಲ್ಲಿ ಎತ್ತಿದ್ರೆ ಜೆಲ್ ಟೈಪೇ ಜೆಲ್ ಬರುತ್ತೆ. ಇದಕ್ಕೆ ನಾನು ಎರಡು ಚಮಚ ಅಗಸೆ ಬೀಜಗಳನ್ನ ತೊಗೊಂಡಿದ್ದೀನಿ, ಎರಡು ಸ್ಪೂನ್ ಅಷ್ಟೇ. ಟೀ ಸ್ಪೂನಲ್ಲಿ ಎರಡು ಸ್ಪೂನ್ ತೊಗೊಂಡ್ರೆ ನಾವು ಒಂದು ಕಾಲು ಲೀಟ್ರಿಗಿಂತ ಜಾಸ್ತಿ ಜೆಲ್ನ ಮಾಡ್ಬೋದು. ಇದಕ್ಕೆ ನಾನು ಫಸ್ಟು ಅದನ್ನು ಮೂರು ಟೈಮ್ ಮಾಡಿದ್ದೀನಿ. ಫಸ್ಟು ಒಂದು ಲೋಟ ನೀರು ಹಾಕಿದ್ದೀನಿ, ಒಂದು ಮೀಡಿಯಮ್ ಸೈಜ್ ಲೋಟ, ಈಗ ಒಂದು ಒನ್ ಫಿಫ್ಟಿ ಎಮ್ ಎಲ್ ಅಂದಾಜು ಒಂದು ಒನ್ ಫಿಫ್ಟಿ ಎಮ್ ಎಲ್ ಅಷ್ಟು ನೀರು ಹಾಕಿದ್ದೀನಿ, ಒಂದು ದೊಡ್ಡ ಲೋಟ ನೀರು ಹಾಕಿಬಿಟ್ಟು ಅದನ್ನು ಸ್ವಲ್ಪ ಕುದಿಸ್ಕೋಬೇಕು ಒಲೆ ಮೇಲೆ ಇಟ್ಟು. ಅದು ಒಂದು ಐದರಿಂದ ಹತ್ತು ನಿಮಿಷದಲ್ಲೇ ಕುದಿ ಬರುತ್ತೆ, ಚೆನ್ನಾಗಿ ಕುದಿ ಬರುತ್ತೆ ಅದು. ಅದು ಸ್ವಲ್ಪ ಬಿಸಿ ಆದರೆ ಸಾಕು, ಕುದಿಯುತ್ತೆ ಈ ಥರ. ನೋಡಿ, ಐದರಿಂದ ಹತ್ತು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಕುದಿಯೋವಾಗಲೇ ಅದೊಂಥರ ಜೆಲ್ ಟೈಪ್ ಆಗುತ್ತೆ ಚೆನ್ನಾಗಿ ಕುದೀತು ಅಂದರೆ. ಅದು ಕುದ್ದಾದ ಮೇಲೆ ಅದನ್ನು ತಣಿಸ್ಬಿಡ್ಬೇಕು. ಒಂದು ಟೂ ಅವರ್ ಅದನ್ನು ರೆಸ್ಟಿಗೆ ಬಿಟ್ಬಿಡಬೇಕು. ಚೆನ್ನಾಗಿ ಕುದಿಸ್ಬೇಕು ಒಂದು ಟೂ ಅವರು ಅಲ್ಲ, ಒಂದು ಟೆನ್ ಮಿನಿಟ್ಸ್ ಚೆನ್ನಾಗಿ ಕುದಿಸ್ಬೇಕು. ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಬಿಟ್ಟು ಆಮೇಲೆ ಎರಡು ಗಂಟೆ ಅದನ್ನು ತಣಿಯಕ್ಕೆ ಬಿಟ್ಬಿಡಬೇಕು.
ತಣಿಯೋಕ್ಕೆ ಬಿಟ್ಟ ಮೇಲೆ ಅದು ಇದು ಕಾಳುಗಳೆಲ್ಲ ಒಂಥರ ಕೂಡ್ಕೊಳ್ಳುತ್ತೆ. ಅದು ಆಲ್ರೆಡಿ ಬಿಸಿ ಇರೋವಾಗಲೇ ನಾವು ಇಳಿಸೋವಾಗಲೇ ನೋಡಿ ಎಷ್ಟು ಚೆನ್ನಾಗಿ ಜೆಲ್ ಟೈಪ್ ಬಂದುಬಿಟ್ಟಿರುತ್ತಲ್ಲ ಆ ಮೇಲ್ಗಡೆ. ಅದನ್ನು ಆವಾಗಲೂ ಶೋಧಿಸ್ಕೋಬೋದು. ನಮ್ಗೆ ಅರ್ಜೆಂಟ್ ಇದೆ ಅಂದರೆ ನಾವು ಆವಾಗಲೇ ಶೋಧಿಸ್ಕೋಬೋದು, ಇಲ್ಲಾಂದರೆ ತಣಿಸಿದ್ರೆ ಇನ್ನೂ ಚೆನ್ನಾಗಾಗತ್ತೆ. ನೋಡಿ, ನಾನು ಶೋಧಿಸಿದೆ ಸ್ವಲ್ಪ. ನಾನು ಅದೇ ಇದಕ್ಕೆ ಎರಡು ಮೂರು ಸತಿ ಮಾಡಿದೆ. ಅಂದರೆ ಈಗ ಶೋಧಿಸ್ಕೊಂಡೆ ಸ್ವಲ್ಪ, ಮೇಲಿಂದೆಲ್ಲ ಶೋಧಿಸ್ಕೊಂಡು ಮತ್ತೆ ನೀರು ಹಾಕಿ ಅದಕ್ಕೆ ಮತ್ತೆ ಒಂದು ಲೋಟ ನೀರು ಹಾಕಿ ಮತ್ತೆ ಇಟ್ಟೆ ಒಲೆ ಮೇಲೆ ಬಿಸಿಗೆ. ಮತ್ತೆ ಒಂದು ಹತ್ತು ನಿಮಿಷ ಬಿಸಿ ಮಾಡಿ, ಹತ್ರ ಹತ್ತು ಹದಿನೈದು ನಿಮಿಷ ಬಿಸಿ ಮಾಡಿ ಅದನ್ನ ತಣಿಯೋಕ್ಕೆ ಬಿಡೋದು. ಅದು ತ ಮತ್ತೆ ಜೆಲ್ ಬರುತ್ತೆ ಅದರಿಂದ. ಅದು ಸೀಡ್ಸ್ ಅಲ್ಲಿರೋ ಜೆಲ್ ಎಲ್ಲ ಬಿಡುತ್ತೆ, ಅದು ಬಿಟ್ಕೊಳ್ಳುತ್ತೆ. ನೋಡಿ ಯಾವ ಥರ ಎಷ್ಟು ಚೆನ್ನಾಗಿ ಬರುತ್ತೆ. ಕೆಲವರೆಲ್ಲ ಹೇಳ್ತಾರೆ ಸಪ್ರೇಟ್ ಮಾಡೋಕ್ಕಾಗಲ್ಲ, ಅದಕ್ಕೆ ನಾವು ಶಾಪಿಂದ ತರ್ತೀವಿ ಅಂತ. ಹಂಗೆಲ್ಲ ಏನೂ ಇಲ್ಲ. ನೀರು ಸ್ವಲ್ಪ ಜಾಸ್ತಿ ಹಾಕಿ ಅದು ಕಾಳುಗಳೆಲ್ಲ ಅಡಿಗೆ ಅದು ಒಂದು ಕಡೆ ಕೂಡ್ಕೊಳ್ಳುತ್ತೆ, ಜೆಲ್ ಸಪ್ರೇಟ್ ಮೇಲಿರುತ್ತೆ. ನೀಟಾಗಿ ಜೆಲ್ನ ಶೋಧಿಸ್ಕೋಬೋದು, ನಾವು ಕೈಯಿಂದನೇ ತಗೋಬೋದು. ನೋಡಿ, ನಾನು ಕೈಯಿಂದ ತೋರಿಸ್ತೀನಿ ಎಷ್ಟು ನೀಟಾಗಿ ಮೇಲ್ಗಡೆ ಇರೋ ಜೆಲ್ಲು ನೋಡ್ತಾ ಇರ್ಬೋದು, ಒಂಥರ ಅದೇನು ಜೆಲ್ ಟೈಪೇ ಎಷ್ಟು ನೀಟಾಗಿ ಬರುತ್ತೆ. ಅದನ್ನು ನೀಟಾಗಿ ತಲೆಗೆ ನಾವು ಬುಡುಗ ಬುಡಕ್ಕೆ ಹಚ್ಚಬೇಕು, ತಲೆಯ ಬುಡಕ್ಕೆ. ನೋಡ್ತಾ ಇರ್ಬೋದು ನೋಡಿ ಜೆಲ್ ಯಾವ ಥರ ಇದೆ ಅಂತೇಳಿ. ನಾನು ಶೋಧಿಸಿದ್ನಲ್ಲ ಆವಾಗಲೇ ಆ ಜೆಲ್ ಇದು. ತಲೆಯ ಬುಡಕ್ಕೆ ಹಚ್ಚಿ ಒನ್ ಅವರ್ ಬಿಟ್ಟು ಮಸಾಜ್ ಮಾಡ್ಕೊಂಡು ತಲೆ ಸ್ನಾನ ಮಾಡಬೇಕು. ತಲೆ ಬುಡಕ್ಕೆ ಹಚ್ತಾ ಹಚ್ತಾ ಮಸಾಜ್ ಆಗುತ್ತದು. ಹಾಗೆ ಮಾಡೋದ್ರಿಂದ ಹೇರ್ ಗ್ರೋತು ಮತ್ತು ಹೇರ್ ಶೈನಿ ಹೇರ್ಸ್ಗೆ ತುಂಬ ಹೆಲ್ಪ್ ಆಗುತ್ತೆ. ಈಗ ಹುಡುಗಿರಿಗೆಲ್ಲ ಶೈನಿ ಹೇರ್ಸ್ ಬೇಕು ಅಂತ ಇದನ್ನು ಫೇಸಸ್ ಕೆನಡಾ ಅಲ್ಲಿ ಇಲ್ಲಿ ಆರ್ಡ್ರ್ ಮಾಡ್ಕೊಂಡು ತೊಗೋತಾರೆ ಈ ಜೆಲ್ನ. ಈ ಇದನ್ನು ಮನೆಯಲ್ಲೇ ಮಾಡೋದ್ರಿಂದ ತುಂಬ ಜೆಲ್ ಬರುತ್ತೆ. ನಾನು ಎರಡು ಸ್ಪೂನಲ್ಲಿ ಒಂದು ಫೋರ್ ಹಂಡ್ರೆಡ್ ಎಮ್ ಎಲ್ ಅಂತೂ ಇದೆ ನನಗೆ ಜೆಲ್ ಸಿಕ್ಕಿರೋದು. ಇದು ಇದು ಒನ್ ಟೈಮ್ ನಾನು ತೆಗೆದಿರೋ ಜೆಲ್. ಈಗ ಮತ್ತೆ ನಾನು ಬಿಸಿಗಿಟ್ಟು ಮತ್ತೆ ಹತ್ತು ನಿಮಿಷ ಕಾಯಿಸ್ಬಿಟ್ಟು ಮತ್ತೆ ನೋಡಿ ಇದು ಪಾತ್ರೆಲಿರೋದು, ಮತ್ತೆ ಹತ್ತು ನಿಮಿಷ ಕಾಯಿಸಿ ತೆಗೆದಿರೋ ಜೆಲ್ಲು. ಹೀಗೆ ನಾನು ಟೂ ಟು ತ್ರೀ ಟೈಮ್ಸ್ ಮಾಡಿದ್ದೀನಿ. ತ್ರೀ ಟೈಮ್ಸ್ ಕೂಡ ಇದೇ ಥರ ಜೆಲ್ ಬಂದಿದೆ. ಹಾಗಾಗಿ ನೀವು ಮನೇಲೇ ಮಾಡ್ಕೊಳ್ಳೋದ್ರಿಂದ ಒಳ್ಳೆ ಅಂದರೆ ಏನು ಹೇಳ್ತಾರೆ, ಕೆಮಿಕಲ್ ರಹಿತ ಒಂದು ಜೆಲ್ ಸಿಗುತ್ತೆ. ಸೊ ಹೆಲ್ದಿಯಾಗೂ ಇರುತ್ತೆ, ದುಡ್ಡು ಕೂಡ ಸೇವ್ ಆಗುತ್ತೆ.
ಫೈನಲಿ ನೀವು ಉಳಿದಿರೋ ಸೀಡ್ಸ್ನ ಚೆಲ್ಲೋಕೆ ಮನಸ್ಸಿಲ್ಲ ಅಂದರೆ ಅದನ್ನು ಕೂಡ ಲಾಸ್ಟಲ್ಲಿ ತಲೆಗೆ ಅಪ್ಲೈ ಮಾಡಿಬಿಟ್ಟು ಆಮೇಲೆ ಹೇರ್ ವಾಶ್ ಮಾಡಿದ್ರೆ ಒಳ್ಳೆ ರಿಸಲ್ಟ್ ಕೂಡ ಸಿಗತ್ತೆ. ಸೊ ಈ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಮರೀದೆ ಶೇರ್ ಮಾಡಿ, ಲೈಕ್ ಮಾಡಿ. Thank you.